ನರೇಂದ್ರ ಮೋದಿ ಜಿ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, SR. Vishwanath ಅವರಿಗೆ.
ರಾಷ್ಟ್ರೀಯ ಯುವ ದಿನಾಚರಣೆ ಪ್ರಯುಕ್ತ ಯಲಹಂಕದ ಬಿಜೆಪಿ ಕಾರ್ಯಾಲಯದಲ್ಲಿ ವಿವೇಕಾನಂದರವರನ್ನು ಸ್ಮರಿಸ್ತಾ ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಬೇಕು ಅಂತಕ್ಕಂಥ ದೊಡ್ಡ ಮಟ್ಟದ ವಿಚಾರ ಇಲ್ಲಿ ಚಿಂತನ ಮಂಥನ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಯಲಹಂಕದ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ. ವಿಶ್ವ ಯುವ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡಿರುವಂಥದ್ದು, ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ತೀರ್ಮಾನ ತೆಗೆದುಕೊಂಡಿರುವಂಥದ್ದು ಮತ್ತು ಇವತ್ತು ಕಚೇರಿಯಲ್ಲಿ ಅವರನ್ನು ಸ್ಮರಿಸಿ ಅವರ ನಡೆ ನುಡಿಗಳನ್ನು ಸ್ಮರಿಸಿರ್ತಕ್ಕಂಥ ಕೆಲಸ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಯುವ ಜನತೆಗೆ ಏನು ಹೇಳಲಿಕ್ಕೆ ಹೊರಡ್ತೀರಾ ಸರ್?
ಇವತ್ತು ಇಡೀ ದೇಶದಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ಜನವರಿ 12ನೇ ತಾರೀಕು ಸ್ವಾಮಿ ವಿವೇಕಾನಂದರ ಹುಟ್ಟುಹಬ್ಬದ ದಿನ ನಾವು ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆ 7 ಗಂಟೆಗೇ ಗ್ರಾಮಾಂತರ ಮಂಡಲ ಯಲಹಂಕ ಕ್ಷೇತ್ರದ್ದು ಸುಮಾರು 4 ಕಿಲೋಮೀಟರ್ಗಳ ಶೋಭಾಯಾತ್ರೆಯನ್ನು ಕೂಡ ನಾವು ಮಾಡಿದ್ವಿ. ಅದಾದಮೇಲೆ ಸಿಂಗನಾಯಕನಹಳ್ಳಿಯ ನಮ್ಮ ಕಚೇರಿಯಲ್ಲೂ ಕೂಡ ಅಲ್ಲಿ ಕೂಡ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಮಾಡಿದ್ವಿ. ಇವತ್ತು ಯಲಹಂಕ ನಗರದಲ್ಲೂ ಕೂಡ ಮಾಡ್ತಾಯಿದ್ವಿ. ಉದ್ದೇಶ ಯುವಕರಿಗೆ ಒಬ್ಬ ಆದರ್ಶ ನಾಯಕ ಬೇಕು. ಅದರಲ್ಲಿ ಸ್ವಾಮಿ ವಿವೇಕಾನಂದರಿಗಿಂತ ಕೂಡ ಬೇರೆ ವ್ಯಕ್ತಿತ್ವ ಎಲ್ಲೂ ಕೂಡ ಕಾಣೋಕ್ಕೆ ಸಿಗೋದಿಲ್ಲ. ಭಾಳ ಜನ ಇದ್ದಾರೆ, ಆದರೆ ಸ್ವಾಮಿ ವಿವೇಕಾನಂದರು ವಿಶ್ವನಾಯಕ. ನಮ್ಮ ಭಾರತ ದೇಶದ ಸನಾತನ ಧರ್ಮದ ಗೌರವವನ್ನು ಇಡೀ ವಿಶ್ವಕ್ಕೆ ತೋರಿಸ್ಕೊಟ್ಟಂಥವ್ರು ಸ್ವಾಮಿ ವಿವೇಕಾನಂದರು. ಮತ್ತು ಅವರು ಯುವಕರಾಗಿದ್ದಾಗನೇ ಇಡೀ ದೇಶ ಪರ್ಯಟನೆಯನ್ನು ಮಾಡಿ ಈ ಸನಾತನ ದೇಶದ ಒಂದು ಮಹತ್ವವನ್ನು ಸಾರಿ ಹೇಳ್ದಂಥವ್ರು. ಬಹುಶಃ ಅಂಥ ಒಂದು ಕ್ಲಿಷ್ಟ ಕಾಲ, ಯಾಕಂದರೆ ಮೊಘಲರು ಬಿಟ್ಟೋಗುವಂಥ ಸಂದರ್ಭ, ಬ್ರಿಟಿಷರು ನಮ್ಮ ದೇಶವನ್ನು ಆಕ್ರಮಿಸಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಆ ಕ್ಲಿಷ್ಟಕರ ಸಂದರ್ಭದಲ್ಲಿ ಕೂಡ ಇವರು ಧೃತಿಗೆಡದೆ ಇಡೀ ದೇಶವನ್ನು ಪರ್ಯಟನೆ ಮಾಡಿ ವಿಶ್ವದಲ್ಲೂ ಕೂಡ ನಮ್ಮ ಧರ್ಮವನ್ನು ಎತ್ತಿಡ್ದಂಥ, ದೇಶದ ಘನತೆಯನ್ನು ಎತ್ತಿಡ್ದಂಥ ಆ ಮಹಾನ್ ನಾಯಕ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಇವತ್ತು ನಮ್ಮ ಯುವಕರಿಗೆ ಆದರ್ಶ. ಅವರ ಜೀವನ ಚರಿತ್ರೆಯನ್ನು ನಮ್ಮ ಯುವಕರು ಓದಬೇಕು. ಅವರ ದೇಶಕ್ಕಾಗಿ ಮಾಡಿರ್ತಕ್ಕಂಥ ತ್ಯಾಗ ಮತ್ತು ಈ ಭವ್ಯವಾದ ಭಾರತವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಯುವಕರು ಸದಾ ಜಾಗೃತರಾಗಿರಬೇಕು ಅಂತಕ್ಕಂಥ ಒಂದು ವಿಚಾರಧಾರೆಯನ್ನು ಇವತ್ತು ನಮ್ಮೆಲ್ಲ ಯುವಕರು ಕೂಡ ಒಪ್ಕೊಂಡಿದ್ದಾರೆ. ಅವ್ರಿಗೂ ಹೇಳಿದ್ದೀವಿ, ಸ್ವಾಮಿ ವಿವೇಕಾನಂದರ ಪುಸ್ತಕಗಳನ್ನು ಓದಿ, ಅವರ ವಿಚಾರಧಾರೆಯನ್ನು ಓದಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಸ್ವಾಮಿ ವಿವೇಕಾನಂದರ ಫೋಟೋವನ್ನು ಇಟ್ಕೊಳ್ಬೇಕು. ಆಗ ಅವರು ನೋಡಿದಾಗೆಲ್ಲ ಕೂಡ ನಮ್ಮ ದೇಶ, ನಮ್ಮ ಧರ್ಮ ಎಲ್ಲವೂ ಕೂಡ ಜ್ಞಾಪಕ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ಯುವಕರು ಕೂಡ ಭಾಳ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಸ್ವಾಮಿ ವಿವೇಕಾನಂದರ ವಿಚಾರಧಾರೆಗೆ ಅವರೆಲ್ಲ ಕೂಡ ಪ್ರಭಾವಿತರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನಾವು ಅವರನ್ನು ಹೇಗೆ ಸ್ಮರಿಸಬೇಕು ಮತ್ತು ಸದಾ ಹೇಗೆ ನೆನಪಲ್ಲಿ ಇಡಬೇಕು?
ಸರ್, ನಮಗಿದು ಆ್ಯಕ್ಚುಲಿ ಹೊಸ್ದು. ಈ ವಿಚಾರವಾಗಿ ನಮ್ಮ ಸಾಹೇಬ್ರು ಏನು ಮಾತಾಡಿದ್ದಾರೆ ಅದೆಲ್ಲ ನಮ್ಮೆಲ್ಲರಿಗೂ ಆದರ್ಶದಾಯಕ. ಅವ್ರ ದಾರಿಯಲ್ಲಿ ಅವ್ರು ಏನು ಹೇಳ್ಕೊಡ್ತಾರೋ ಅದನ್ನ ನಾವು ಚಾಚು ತಪ್ಪದೆ ಪಾಲಿಸ್ತಾ ನಡ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳ್ತೀನಿ ಸರ್.
ವಿವೇಕಾನಂದರನ್ನ ತೋರಿಸಿದ್ರೆ ಅವರು ವೀರ ಸನ್ಯಾಸಿ, ಒಳ್ಳೆ ಕುಸ್ತಿಪಟು, ದೇಹವನ್ನು ದಂಡಿಸ್ತಾ ಕೇವಲ 39 ವರ್ಷ ವಯಸ್ಸಿನಲ್ಲೇ ಅವರು ದೇಹ ತ್ಯಾಗ ಮಾಡ್ತಕ್ಕಂಥದ್ದು. ಅವರ ನಡೆ ನುಡಿ, ಚಿಕಾಗೋ ಧರ್ಮ ಸಮ್ಮೇಳನದಲ್ಲಿ ಅವರು ಆಡಿರ್ತಕ್ಕಂಥ ಪ್ರತಿಯೊಂದು ಮಾತು ಸುಮಾರು 2ರಿಂದ 3 ನಿಮಿಷ ಕರತಾಡನ ಚಪ್ಪಾಳೆ ಹೊಡಿತಕ್ಕಂಥ ಮಟ್ಟಕ್ಕೆ ಅವರು ಅಷ್ಟು ಫೇಮಸ್ ಆಗಿದ್ರು. ಇತ್ತೀಚಿನ ದಿನಗಳಲ್ಲಿ ನಾವು ದೇಶ, ಧರ್ಮ, ಆಚಾರ, ವಿಚಾರ, ಸಂಸ್ಕೃತಿ, ನೆಲೆ, ಜಲ ಅಂತಕ್ಕಂಥ ವಿಚಾರಗಳಲ್ಲಿ ನಮ್ಮತನವನ್ನು ನಾವು ಬಿಟ್ಕೊಡ್ತಾ ಇದ್ದೀವಿ. ಅದನ್ನು ಬಿಡಬಾರ್ದು, ಅದನ್ನು ರಕ್ತದ ಪ್ರತಿ ಕಣಕಣದಲ್ಲೂ ಮೈಗೂಡಿಸ್ಕೊಳ್ಬೇಕು. ನನಗೆ 1000 ಜನ ಬೇಡ, 100 ಜನ ಯುವಕರನ್ನು ಕೊಡಿ, ಅವರ ರಕ್ತ ಚಿಮ್ಮುವಂತೆ, ಅಂದರೆ 1000 ಬೆಟ್ಟಗಳನ್ನು ಪುಡಿ ಮಾಡುವ ಶಕ್ತಿ ನಿನ್ನಲ್ಲಿದೆ, ಅದನ್ನು ಬಡಿದೆಬ್ಬಿಸು, ಏಳಿ ಎದ್ದೇಳು, ನಿನ್ನ ಗುರಿ ಮುಟ್ಟೋ ತನಕ ನಿಲ್ಲದಿರು ಅಂತಕ್ಕಂಥ ಆದರ್ಶ ವ್ಯಕ್ತಿಯನ್ನ ಇವತ್ತು ಸ್ಮರಿಸ್ತಕ್ಕಂಥದ್ದು ನಿಜವಾಗ್ಲೂ ಸ್ತುತ್ಯರ್ಥ, ಪ್ರಶಂಸನೀಯ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ಸ್ವಾಮಿ ವಿವೇಕಾನಂದರವರಿಗೆ, ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಜಿ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, SR. Vishwanath.